ಕ್ಷಣ ಕ್ಷಣಕ್ಕೂ ಬಣ್ಣ ಬದಲಾಯಿಸುವ ಬಣ್ಣದ ಚಿಟ್ಟೆ ನೀನು ಅಂತ ನನಗೀಗ ಅರ್ಥ ಆಯ್ತೆ. ಏ ರೂಪ, ಇನ್ಮೇಲೆ ಇವನ ಜೊತೆ ನೀನು ಹೇಗೆ ಸುಖವಾಗಿರ್ತೀಯ ಅಂತ ನಾನು ನೋಡ್ತೀನಿ ಕಣೆ, ನೋಡ್ತೀನಿ.
ಸುಮ್ಮನೆ ನಿಂತರೆ ತಲೆ ತಿರುಗು ಹಾಗೆ ಮಾತನಾಡುತ್ತಿರುವಿಲ್ಲ. ಹೇಗಿದೆ ನಿನ್ನ ಮೈಗೆ?
ಏಯ್, ಬೇಡ ಮರಿ, ಅಡ್ಡ ಬರಬೇಡ. ಇಷ್ಟೊತ್ತಿನವರೆಗೆ ನೀನು ಹೇಗೆ ಸುಮ್ಮನೆ ನಿಂತ್ಕೊಂಡಿದ್ಯಲ್ಲ ಹಾಗೆ ನಿಂತ್ಕೊಂಡ್ಬಿಡು. ಒಂದ್ ವೇಳೆ ನೀನೇನಾದ್ರೂ ಇದ್ರಲ್ಲಿ ಅಡ್ಡ ಬಂದಿದ್ದಿ ಆದ್ರೆ ಏಯ್! ಅಡ್ಡಡ್ಡ ಕತ್ತಿಸ್ಬಿಡ್ತೀನಿ ಮಗನೇ, ಹುಷಾರ್.
ಆ ಮಿಸ್ಟರ್, ಏನೋ ಹೆದರ್ಸ್ತೀಯೇನೋ? ಹೋಗು ಮರಿ, ಹೋಗು. ಲೈಫಿನಲ್ಲಿ ನಿಮ್ಮಂತ ತುಂಬಾ ಜನ ನೋಡಿದ್ದೇನೆ. ರೂಪಾ, ಹೇ ರೂಪಾ, ಯಾರ ಇವನು? ಇವನೆಲ್ಲ ಇಷ್ಟು ಮಾತನಾಡಿದ್ರು ಹಾಗೆ ನಿಂತಿರುವಿಯಲ್ಲ. ಆ ನಿನ್ನ ಚಪ್ಪಲಿ ತಗೊಂಡು ಏಟು ಬಾರಿಸಬಾರದೆ?
ಏಯ್!
ಆ!
ಬಂಡ ಬಟ್ಟಿ ಮಗನೇ, ಇಂಥವಳು ನನಗೆ ಚಪ್ಪಲಿಂದ ಹೊಡಿತಾಳ? ಇವಳೇನು ದೇವಲೋಕದಿಂದ ಇಳಿದು ಬಂದ ಅಪ್ಸರನ ಅಥವಾ ಗರತಿ ಗಂಗವನ? ಯಥೋಚಿತ ಹಣದ ಆಸೆಗಾಗಿ ಎಷ್ಟು ದಿನ ನನ್ನ ಹಿಂದೆ ತಿರುಗಾಡಿದ ತಿರುಗಾಟಿ ಇವಳು. ಇಂಥವಳಿಂದ ನಾನು ಚಪ್ಪಲಿಂದ ಹೊಡಿಸಿಕೊಳ್ಳುವ ಬಂಡನಲ್ಲ ಮರೇ, ಗಂಡ ಗಂಡನೇ ಗಂಡ, ಪೃಥ್ವಿ ಪೃಥ್ವಿರಾಜ. ಹೆಚ್ಚಿಗೆ ಮಾತಾಡಬೇಡ, ಸೌಂಡ್ ಅಂದ್ರೆ ನನಗೆ ಅಲರ್ಜಿ. ನೋಡು, ಪೃಥ್ವಿ ಅಲ್ಲ ಇವನು, ಪೃಥ್ವಿ ಪೃಥ್ವಿ. ನನ್ನ ಮಾತೇನೇ ಇದ್ರು ಇವಳ ಜೊತೆಗೆ, ನಿನ್ನಂಥ ನಾಯಿ ಜೊತೆಗಲ್ಲ.
ಆ ಮಿಸ್ಟರ್, ಏನು ಬಗಳುತ್ತಿದ್ದೇನೆ ಮೂರ್ಖ?
ಹಾ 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 ನಾಯಿನೇ ಅಂತ ಬಗಳಿದ್ದೇನೆ. ಏನೋ ಏನಿವಾಗ ಎಷ್ಟು ದಿನ ನಾನು ನೆಕ್ಕಿ ಬಿಟ್ಟ ಎಂಜಲದ ಎಡೆಯನ್ನು ಈಗ ನೀನು ನೆಕ್ಕುತ್ತಿರುವೆಯಲ್ಲ. ನಿನ್ನಂಥವನು ನಾಯಿ ಅಂತ ಕರೆಯದೆ ಮತ್ತೇನಂತ ಕರೀತಾರೋ? ನೋಡು ಮರೇ, ಇವಳನ್ನು ಮೊದಲು ಪ್ರೀತಿ ಮಾಡಿದ್ದು ನಾನು. ಈಗ ನನ್ನ ಸುಖ ಇವಳಿಗೆ ಬೇಡಾಗಿದೆ ಅಂತ ಕಾಣಿಸುತ್ತದೆ. ಅದಕ್ಕೆ ನಿನ್ನ ಹಿಂದೆ ಬಿದ್ದಿದ್ದಾಳೆ ಈ ಮಾಯಾಂಗಿನಿ.
ಏಯ್! ಮುಚ್ಚು ಬಾಯಿ ಚಾಂಡಾಲ. ಕಂಡ ಕಂಡ.
ಅವರಿಗೆ ಸೆರಗು ಹಾಸೋದಕ್ಕೆ ನಾನೇನು ವ್ಯಭಿಚಾರಿ ಅಲ್ಲ. ನಾನು ಅವಿನಾಶನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ಏ, ನಿನ್ನನ್ನ ಯಾವತ್ತಾದ್ರೂ ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ದೀನೇನು? ನೀನೇ ಏನೇನೋ ಕಲ್ಪನೆ ಮಾಡ್ಕೊಂಡು ನನ್ನ ಬದುಕನ್ನ ಹಾಳು ಮಾಡೋದಕ್ಕೆ ಬಂದಿದ್ಯಾ? ಅವಿನಾಶು ನನ್ನ ಮುಂದಿನ ಭಾವಿ ಪತಿ ಆಗೋರು ಅಲ್ವೇ ಅವಿ?
ಹೌದು ಹೌದು, ರೂಪ ನನ್ನ ಭಾವಿ ಸತಿ. ನಿನ್ನಂತವನ ಜೊತೆ ಮಾತನಾಡಲು ನನಗೆ ಇಷ್ಟ ಇಲ್ಲ. ನಾವು ಮನಸಾರೆ ಪ್ರೀತಿಸಿದ್ದೆವು. ನಮ್ಮ ಪ್ರೀತಿಯಲ್ಲಿ ಹುಳಿ ಹಿಂಡಲು ನೋಡಿದರೆ ಏ ಮರಿ, ಅದು ಆಗದ ಕೆಲಸ. ನಿನ್ನಂತವನ ಮಾತು ಕೇಳಿ ನಂಬಿದ ಹುಡುಗಿಯನ್ನು ಕೈ ನೀರಿನಲ್ಲಿ ಕೈ ಬಿಡುವ ಮುಟ್ಟಳ ನಾನಲ್ಲ. ಒಳ್ಳೆಯ ಸಂಸ್ಕೃತಿಯ ಮನೆಯಲ್ಲಿ ಹುಟ್ಟಿ ಬಂದಿದ್ದವನು ಇವನು. ರೂಪಾ, ಇವನ ಜೊತೆ ನಮ್ಮದೇನೋ ಮಾತು, ನಡೆ ಹೋಗೋಣ.
ಅವಿನಾಶ್, ನಿಂತ್ಕೋ. ನೀನ್ ಹೋಗೋದಕ್ಕಿಂತ ಮುಂಚೆ ನನ್ನದೊಂದು ಮಾತು ಕೇಳ್ಕೊಂಡು ಹೋಗು. ನನ್ನ ಮಾತು ನೀ ಕೇಳಿ ಆದ್ಮೇಲೆ ಅವಳನ್ನು ಮನೆ ತುಂಬಿಸ್ಕೋತೀಯೋ ಅಥವಾ ತಲೆ ಮೇಲೆ ಹೊತ್ಕೊಂಡು ಮೆರೆದಾಡ್ತೀಯೋ ಅದು ನಿನಗೇ ಬಿಟ್ಟಿತ್ತು.
ಅಯ್ಯೋ ಪಾಪಿ, ನನ್ ಮೇಲೆ ಯಾಕೋ ಇಷ್ಟೊಂದು ಹೊಟ್ಟೆ ಉರಿ? ನನ್ನ ಬದುಕಿಗೆ ಯಾಕೋ ಹುಳಿ ಹಿಂಡ್ತಾ ಇದ್ಯಾ? ಅವಿ, ದಯವಿಟ್ಟು ಹೊರಡೋಣ ಬನ್ನಿ ಅವಿ.
ಹಾ Roopa darling, wait wait wait, ಅಷ್ಟೊಂದೇಕೆ ಅವಸರ ಮಾಡ್ತಾ ಇದ್ದೀಯ ರೂಪಾ? ಈ ನಿನ್ನ ಚರಿತ್ರೆ ಇತಿಹಾಸದ ಸತ್ಯ ನಿನ್ನ ಭಾವಿ ಗಂಡನಿಗಷ್ಟು ಗೊತ್ತಾಗ್ಲಿ.
ಹೇ ಮಿಸ್ಟರ್, ಅದು ಏನು ನಿನ್ನ ಸತ್ಯ? ಬೇಗನೆ ಬಿಡಿಸಿ ಹೇಳು.
ಆಹಾ ಅವಿ, ಆ, ಅದೆಲ್ಲ ಏನು ಬೇಡ, ಅವನು ಹೇಳ್ತಾ ಇರೋದೆಲ್ಲ ಸುಳ್ಳು. ಬನ್ನಿ ಹೋಗೋಣ.
ನಿಲ್ಲು ರೂಪ. ಹೇ ಮಿಸ್ಟರ್, ಅದು ಏನು ನಿನ್ನ ಸತ್ಯ? ಬೇಗನೆ ಬಿಡಿಸಿ ಹೇಳು. ಅದ ವಿಷಯ ಕೇಳಿಕೊಂಡೇ ಹೋಗುತ್ತೇನೆ.
ಮಿಸ್ಟರ್ ಅವಿನಾಶ್, ನೀನು ತಿಳಿದುಕೊಂಡಿರುವ ಹಾಗೆ ಈ ರೂಪ ಒಳ್ಳೆಯ ಸುಸಜ್ಜಿತ ಮನೆತನದಿಂದ ಬಂದ ಹೆಣ್ಣಲ್ಲ. ಪಾಪ, ನಿನ್ನ ನೋಡಿದ್ರೆ ನನಗೆ ಅಯ್ಯೋ ಅನಿಸುತ್ತಿದೆ. ಮದುವೆ ಎಂದರೆ ಅದು ಸಾವಿರ ವರ್ಷಗಳ ಸಂಬಂಧ. ಎಕ್ಕೊಚ್ಚಿತ ನಾವು ಪೆನ್ನಿನ ರಿಫಿಲ್ ಖರೀದಿ ಮಾಡುವಾಗ ಅದು ಬರೆಯುವುದೋ ಇಲ್ಲವೋ ಅಂತ ಪರೀಕ್ಷೆ ಮಾಡಿ ತೆಗೆದುಕೊಳ್ಳುತ್ತೇವೆ. ಅಂದಾಗ ನಮ್ಮ ಜೀವನ ಪೂರ್ತಿಯಾಗಿ ನಮಗೆ ಬಹಳ ಸಂಗಾತಿಯಾಗಿ ಬರುವ ಪ್ರೇಯಸಿ ಬಗ್ಗೆ ತಿಳಿದುಕೊಳ್ಳೋದು ತಪ್ಪ?
ಹೇ ಮಿಸ್ಟರ್, ಸುದ್ದಿ ಬೆಳೆಸಿ ನನಗೆ ಬೇಕಾಗಿಲ್ಲ. ಅದು ಏನು ಹೇಳಬೇಕೆಂದಿನ ವಿಷಯ ಬೇಗನೆ ಹೇಳಿ ಮುಗಿಸು.
ಹಾ ಹಾ ಅವಸರ ಮಾಡಬೇಡ ಬರೀ, ಅವಸರವೇ ಅಪಘಾತಕ್ಕೆ ಕಾರಣ. ನೋಡು ಅವಿನಾಶ್, ನೀನು ಇವಳನ್ನು ಮದುವೆ ಮಾಡಿಕೊಂಡು ಸಿಹಿ ಅನುಭವ ಪಡೆಯುವ ಸುಖ ಸಂಭ್ರಮ ನಿನಗಾದ್ರೆ ಅದು ಮೊದಲನೇ ಹೆಂಡತಿಯಾಗಿ ನಿನಗೆ ಮಾತ್ರ ಸೀಮಿತವಾಗಿರ್ತಾಳೆ. ಆದ್ರೆ ಇವಳು ನಿನಗೆ ಎಷ್ಟೇ ಹೆಂಡತಿ ಅಂತ ಲೆಕ್ಕಕ್ಕೆ ಬರೋದಿಲ್ಲ. ನಿನ್ನ ಮನೆಯ ಮುಂದೆ ಪರಪುರುಷರ ಚಪ್ಪಲಿಗಳು ಸಾಲಾಗಿ ಬಿಟ್ಟಿರ್ತಾರೆ.
ಅಯ್ಯೋ ಮಿಸ್ಟರ್, ನನ್ನ ತಲೆ ಕೆಟ್ಟು ಹೋಗುತ್ತಿದೆ. ಬೇಗನೆ ಹೇಳುವ ಈ ವಿಷಯ ಯಾವುದು ಎಂದು.
Don't sound ಅಂದ್ರೆ ನನಗೆ ಅಲರ್ಜಿ ಅಂತ ಆಗ್ಲೇ ನಿನಗೆ ಹೇಳಿದ್ದೇನೆ. ನೋಡು ಮಿಸ್ಟರ್ ಅವಿನಾಶ್, ನೀನು ತಿಳಿದುಕೊಂಡಿರುವ ಹಾಗೆ ಈ ಮಾಯಾವಿನ ರೂಪ ಒಬ್ಬ ವೇಷೆಯ ಮಗಳು.
ಏನು, ನಾನು ಪ್ರೀತಿಸಿದ ಹುಡುಗಿ ವೇಷೆಯ ಮಗಳ? ರೂಪ, ಇವನು ಹೇಳುತ್ತಿರುವ ಮಾತು ನಿಜವೇನು ಹೇಳ?
ಅಯ್ಯೋ ಪಾಪಿ, ನಿನ್ನ ಮನ್ಸಲ್ಲಿರೋದ್ನ ತಾರಿ ನನ್ನ ಬದುಕನ್ನ ಹಾಳು ಮಾಡ್ಬೇಕು ಅಂತಿದ್ಯಲ್ಲೋ. ಅವಿನಾಶ್, ಅ- ಅವಿನಾಶ್, ಈ- ಈ ಪಾಪಿ ಹೇಳ್ತಾರೋ ಮಾತು ನಿಜ ಅವಿನಾಶ್, ನಿಜ. ನನ್ನ ನನ್ನ ತಾಯಿ ವೇಷೆ, ಆದ್ರೆ ನಾನಲ್ಲ ಅವಿನಾಶ್, ನಾನಲ್ಲ.
ಸಾಕು, ಬಾಯಿ ಮುಚ್ಚು. ನಿನ್ನ ಬೆಣ್ಣೆಯಂತ ಮಾತು ಕೇಳಿ ನಾನು ಮೋಸ ಹೋದೆ. ಒಬ್ ನಾನು ಪ್ರೀತಿಸಿದ ಒಬ್ಬ ಸೂಳೆ ಮಗಳೆಂದು ನಮ್ಮ ಮನೆಯಲ್ಲಿ ಗೊತ್ತಾದರೆ ಅದು ಎಂದಿಗೂ ನಡೆಯುವುದಿಲ್ಲ.
ಅವಿನಾಶ್, ನನ್ನ ತಾಯಿ ಹೊಟ್ಟೆ ಪಾಡಿಗೋಸ್ಕರ ಇಂಥ ಹೀನ ವೃತ್ತಿ ಹಿಡಿದು ವೇಶ್ಯೆ ಆಗಿದ್ದಾಳೆ. ನನ್ನ ಮಗಳು ನನ್ನ ಮಗಳು ಕಣ್ಣೆದುರಲ್ಲೇ ಉಪವಾಸ ಇರಕ್ಕಾಗ್ತಿರೋದನ್ನ ನೋಡಿ ನನ್ನ ತಾಯಿ ಸೂಳೆ ಆಗಿದ್ದಾಳೆ. ಆದ್ರೆ ಆದ್ರೆ ನಾನಲ್ಲ. ನನ್ನನ್ನ ನನ್ನನ್ನ ದೂರದ ಹಾಸ್ಟೆಲ್ನಲ್ಲಿ ಹಣ ಕೊಟ್ಟು ವಿದ್ಯಾಭ್ಯಾಸ ಮಾಡಿಸಿದ್ದಾಳೆ. ಅವಳ ಕಪ್ಪು ನೆರಳು ಕೂಡ ನನಗೆ ಸೋಗದ ಹಾಗೆ ನನ್ನ ತಾಯಿ ನನ್ನನ್ನ ಬೆಳೆಸಿದ್ದಾಳೆ ಅವಿನಾಶ್, ಬೆಳೆಸಿದ್ದಾಳೆ. ನೋಡಿ, ನನ್ನ ತಾಯಿ ಸೋಳೆನೇ ಇರ್ಬೋದು, ಆದ್ರೆ ನಾನು ನಾನು ಪತಿವ್ರತೆ, ನಾನು ಪತಿವ್ರತೆ.
ನೋ ನೋ ನೋ, ನಾನು ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ನಿಂತರೆ ಹುಚ್ಚನಾಗಿ ಹೋಗುತ್ತೇನೆ. ಗುಡ್ ಬಾಯ್, ಬರುತ್ತೇನೆ.
ಅವಿನಾಶ್, ನಿಂತ್ಕೊಳ್ಳಿ ಅವಿನಾಶ್. ಚಾಂಡಾಲ, ನನ್ನ ಪ್ಲಾನ್ ಅನ್ನೆಲ್ಲ ಹಟ್ಟು ಮಾರ ಬಟ್ಟೆ ಮಾಡ್ಬಿಟ್ಟಲ್ಲ. ನಾನು ನಿನ್ ಜೊತೆನೆ ಇರ್ಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ನೀನೊಬ್ಬ ತಿರುಬಾಕಿ. ಅದೇ ಉಡುಪಿ ಹೋಟ್ಲು, ಥರ್ಡ್ ಕ್ಲಾಸ್ ಲಾಡ್ಜು, ಇಷ್ಟರಲ್ಲೇ ನಿನ್ನ ಜೀವನ ಸೀಮಿತ. ಹೇಗೋ ನನ್ನ ಜೀವನದಲ್ಲಿ ಬುದ್ಧಿನ ಉಪಯೋಗಿಸಿ ಆ.